ನಮಸ್ಕಾರ ಸಬ್ ಅರ್ಬನ್ ಪೊಲೀಸ್ ಅಲ್ಲಿ ಒಂದು ಹಗಲು ಮನೆಗಳತನ ಪ್ರಕರಣ ವರದಿಯಾಗಿತ್ತು ಅದರಲ್ಲಿ ಆ ಪ್ರಕರಣ ಪ್ರಕ ಪ್ರಕರಣವನ್ನು ಭೇದಿಸುವಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಸಂತೋಷ್ ತಟ್ಟೆಪಳ್ಳಿ ಮತ್ತು ಅವರ ತಂಡ ಯಶಸ್ವಿಯಾಗಿದ್ದಾರೆ ಅದರ ಬಗ್ಗೆ ಇವತ್ತು ತಮಗೆ ಮಾಹಿತಿ ನೀಡಲಿಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ ಈ ಘಟನೆ ಆಗಿದ್ದು ಇದೇ ತಿಂಗಳು ಹದಿನಾರನೇ ತಾರೀಕಂದು ಜುಲೈ ಹದಿನಾರರಂದು ಏನು ವಿಕ್ಟಿಮ್ ಇದ್ದಾರೆ ಅವರು ಒಂದು ಖಾಸಗಿ ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಮಾಡಲಿಕ್ಕೆ ಹೋಗಿರ್ತಾರೆ ಬೆಳಿಗ್ಗೆ ಎಂಟು ಗಂಟೆ ವೇದ ಕಣ್ಣಿನ ಆಸ್ಪತ್ರೆ ಐ ಹಾಸ್ಪಿಟಲ್ ಯಾದಗಿರಿ ಯಾದಗಿರಿ ನ್ಯೂಸ್ ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದಾ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು ಅರವತ್ತು ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ ವಿಶೇಷ ಸೂಚನೆ ಈ ಶಿಬಿರದ ಕಾಲಾವಧಿ ಎರಡು ತಿಂಗಳು ಮಾತ್ರ ವೇದಾ ಕಣ್ಣಿನ ಆಸ್ಪತ್ರೆ ಕಾಡ್ಲೂರು ಪೆಟ್ರೋಲ್ ಪಂಪ್ ಹತ್ರ ಎಸ್ಟಿಎನ್ ಹೋಟೆಲ್ ಎದುರುಗಡೆ ಮಹಾವೀರ ಕಾಂಪ್ಲೆಕ್ಸ್ ಯಾದಗಿರಿ ಸಂಪರ್ಕಿಸಿ ನೈನ್ ಸಿಕ್ಸ್ ಡಬಲ್ ಸೆವೆನ್ ತ್ರೀ ಸೆವೆನ್ ಸಿಕ್ಸ್ ಫೋರ್ ಟು ಬಿಟ್ಟು ಮನೆ ಬೀಗ ಮುರಿದು ಮನೆಯಲ್ಲಿರುವ ಚಿನ್ನಾಭರಣಗಳನ್ನು ಕಳತನಾಗಿರುತ್ತೆ ಅದರಲ್ಲಿ ಸುಮಾರು ಒಂದೂರ ಅರವತ್ತೈದು ಗ್ರಾಮ್ ನಿಯರ್ಲಿ ಫಿಫ್ಟೀನ್ ಟು ಸಿಕ್ಸ್ಟೀನ್ ಲ್ಯಾಕ್ ಬೆಲೆ ಬಾಳುವ ಚಿನ್ನಾಭರಣಗಳ ಆಗಿರುತ್ತೆ ಸೊ ಇದನ್ನು ತಕ್ಷಣ ಸ್ಥಳಕ್ಕೆ ನಾವು ನಮ್ಮ ಸೋಕೋ ಟೀಮ್ ಫಿಂಗರ್ ಪ್ರಿಂಟ್ ಡಾಗ್ ಸ್ಕ್ವಾಡ್ ಮತ್ತು ಎಲ್ಲ ರೀತಿಯ ಒಂದು ವೈಜ್ಞಾನಿಕ ಪರಿಶೀಲನೆಯನ್ನು ಮಾಡ್ತೀವಿ ಮತ್ತು ದೂರನ ದಾಖಲಿಸಿಕೊಂಡು ಒಂದು ನಮ್ಮ ಕ್ರೈಮ್ ಟೀಮ್ ಮತ್ತು ಇನ್ಸ್ಪೆಕ್ಟರ್ ಅದರಲ್ಲಿ ಏನೇನು ಎವಿಡೆನ್ಸ್ಗಳು ಸಿಗುತ್ತೆ ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಸ್ಟಾರ್ಟ್ ಮಾಡ್ತಾರೆ ಮತ್ತು ಅದರಲ್ಲಿ ನಮಗೆ ದೊರೆತ ಕೆಲವು ವೈಜ್ಞಾನಿಕ ಸಾಕ್ಷಿಗಳು ಟೆಕ್ನಿಕಲ್ ಲೀಡ್ಸ್ ಅದರಲ್ಲಿ ಸಿ ಸಿ ಟಿವಿ ಇರ್ಬೋದು ಮತ್ತು ಕೆಲವು ಇತರೆ ತಾಂತ್ರಿಕ ಕುರುಗಳು ಅದರ ಆಧಾರದ ಮೇಲೆ ಎರಡು ಜನ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅದರಲ್ಲಿ ಇಮ್ರಾನ್ ಅಂತ ಮತ್ತು ಅಲ್ತಾಫ್ ಅಂತ ಎರಡು ಆರೋಪಿಗಳನ್ನು ಬಂಧಿಸಿದ್ದಾರೆ ಮತ್ತು ಏನು ಇವರು ಕಳತನ ಮಾಡಿದ್ರು ಅದರಲ್ಲಿ ಇಂಟ್ಯಾಕ್ಟ್ ಪ್ರಾಪರ್ಟಿಯನ್ನ ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ ಮತ್ತು ಇದು ಈ ಘಟನೆ ಆಗಿತ್ತು ಏನು ಸಬರ್ಬನ್ ಸ್ಟೇಷನ್ ನ ಲಿಮಿಟ್ಸ್ ಅಲ್ಲಿರುವ ರಾಣೇಶ್ ಪೀರ್ ದರ್ಗಾ ಕಡೆ ಇರುವ ಒಂದು ಎಸ್ ಎಂ ಕೆ ಕೃಷ್ಣ ಎಸ್ ಎಂ ಕೃಷ್ಣ ಕಾಲನಿಯಲ್ಲಿರುವ ಒಂದು ಮನೆಯಲ್ಲಿ ಅಲ್ಲಿ ಎರಡನೇ ಆರೋಪಿ ಅದೇ ಏರಿಯಾದವನಿದ್ದಾನೆ ಮತ್ತು ಇವರ ಚಲನವನದ ಬಗ್ಗೆನು ಕೂಡ ವಾಚ್ ಮಾಡಿದ್ದಾರೆ ಸೊ ಹಾಗಾಗಿ ಅವನ ಸಹಚರ ಅವನ ಮೇಲೆ ಇವರಿಬ್ಬರ ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತೆ ಸೊ ಅವರಿಬ್ರು ಪ್ಲಾನ್ ಮಾಡ್ಕೊಂತಾರೆ ಈ ಡೇ ಟೈಮ್ ಅಲ್ಲಿ ಅಫೆನ್ಸ್ ಮಾಡಲಿಕ್ಕೆ ಇವರು ಹೋಗಿದ ನಂತರ ನಮಗೆ ದೊರೆತ ಸಾಕ್ಷ್ಯಗಳ ಪ್ರಕಾರ ಮತ್ತು ತನಿಖೆಯಿಂದ ತಿಳಿದು ಬಂದಿರೋದೇನಂತಂದ್ರೆ ಆ ದಿನ ಮಧ್ಯಾಹ್ನ ಒಂದೂವರೆಲಿಂದ ಒಂದು ಐವತ್ತು ಬಿಟ್ವೀನ್ ಒನ್ ಥರ್ಟಿ ಟು ಒನ್ ಫಿಫ್ಟಿ ಆ ಸಮಯದಲ್ಲಿ ಅಪರಾಧವನ್ನು ಮಾಡಿದ್ದಾರೆ ಮತ್ತು ಅಪರಾಧ ಮಾಡಿ ಹೊರಡಬೇಕಾದ್ರೆ ಕೆಲವು ನಮಗೆ ವೈಜ್ಞಾನಿಕ ಸಾಕ್ಷಿಗಳು ಸಿಕ್ಕಿದೆ ಇದರಲ್ಲಿ ನಾವು ಸುಮಾರು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಂತ ಇರೋದು ಅಂತಂದ್ರೆ ಕೆಲವು ಪ್ರಿಕಾಷನ್ಸ್ ಗಳನ್ನ ತೆಗೆದುಕೊಳ್ಳೋದ್ರ ಬಗ್ಗೆ ಹೇಳಿದೀವಿ ಆಲ್ರೆಡಿ ಹೇಳಿದೀವಿ ಮನೆಗಳಿಗೆ ಸಿ ಸಿ ಟಿವಿ ಅಳವಡಿಸಿಕೊಳ್ಳುವಂಥದ್ದು ಮತ್ತು ಕೆಲವು ಏರಿಯಾಗಳಿದ್ರೆ ಗೇಟೆಡ್ ಕಮ್ಯುನಿಟಿ ಇದ್ರೆ ಅಥವಾ ನಗ ಕಾಲೋನಿಗಳಿದ್ರೆ ಅಲ್ಲಿ ಅಟ್ಲೀಸ್ಟ್ ಲೀಸ್ಟ್ ಎಂಟ್ರಿ ಎಕ್ಸಿಟ್ ಪಾಯಿಂಟ್ಗಳಲ್ಲಿ ಸಿ ಸಿ ಟಿವಿ ಇದ್ರೆ ಅದನ್ನು ಕೂಡ ಸಹಕಾರಿಯಾಗುತ್ತೆ ಬರ್ಗ್ಲರಿ ಅಲಾರ್ಮ್ ಬಗ್ಗೆ ಹೇಳಿದೀವಿ ಮೋಷನ್ ಡಿಟೆಕ್ಟರ್ಸ್ ಗಳ ಬಗ್ಗೆ ಹೇಳಿದೀವಿ ಅದರ ಜೊತೆಗೆ ಬ್ಯಾಂಕ್ ಲಾಕರ್ ಫೆಸಿಲಿಟಿನೂ ಕೂಡ ಬಳಸಲಿಕ್ಕೆ ನಾವು ಸಲಹೆಯನ್ನ ಮಾಡ್ತಾ ಇದ್ವಿ ಇದರಲ್ಲಿ ನಾವು ಏನು ಅದು ಒಂಥರ ಔಟ್ಸ್ಕರ್ಟ್ಸ್ ಇರುವಂತ ಏರಿಯಾ ಅಲ್ಲಿ ಆರೋಪಿಗಳ ಅಪರಾಧ ಮಾಡಿ ಹೊರಡಬೇಕಾದ್ರೆ ನಮ್ಗೆ ಒಂದು ಸಿಟಿವಿಯಲ್ಲಿ ಕೆಲವು ಲೀಡ್ ಸಿಗುತ್ತೆ ಅದರ ಮೇರೆಗೆ ಕೆಲವು ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಮಾಡಿದಾಗ ನಮಗೆ ಆರೋಪಿಗಳ ಬಗ್ಗೆ ಮಾಹಿತಿ ಗುರುತಾಗುತ್ತೆ ಆರೋಪಿಗಳು ಇದನ್ನ ಏನು ಕಳತನ ಮಾಡಿರುವ ಮಾಲನ್ನು ಈ ನಗರದ ಔಟ್ಸ್ಕರ್ಟ್ಸ್ ಇರುವ ಕಾಳ್ಗಿ ತಾಲೂಕಲ್ಲಿ ಒಂದು ಕಡೆ ಅದನ್ನ ಡಿಸ್ಪೋಸ್ ಮಾಡಲಿಕ್ಕೆ ಪ್ಲಾನ್ ಮಾಡಿರ್ತಾರೆ ಅಲ್ಲಿಂದ ಅದನ್ನ ಇಂಟ್ಯಾಕ್ಟ್ ಆಗಿ ವಶಪಡಿಸ್ಕೊಂಡಿದ್ದಾರೆ ಪಾರ್ಟ್ ಆಫ್ ಗೋಲ್ಡ್ ಅಲ್ಲಿ ಡಿಸ್ಪೋಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಅದನ್ನು ಕೂಡ ನಮ್ಮವರು ವಶಪಡಿಸ್ಕೊಂಡಿದ್ದಾರೆ ಮತ್ತು ಇದರಲ್ಲಿ ಈ ಆರೋಪಿಗಳ ಹಿನ್ನೆಲೆಯನ್ನು ನೋಡಿದಾಗ ಏನು ಮೊದಲನೇ ಆರೋಪಿ ಇದ್ದಾನೆ ಇಮ್ರಾನ್ ಅಂತ ಅವನ ಮೇಲೆ ಎರಡು ಪ್ರಕರಣಗಳಿದ್ದಾವೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅದೇ ಗ್ರಾಮೀಣ ಸ್ಟೇಷನ್ ಅಲ್ಲಿ ಒಂದು ಬೈಕ್ ಕಳತನದಲ್ಲಿ ಭಾಗಿಯಾಗಿದ್ದ ಮತ್ತು ಎರಡನೇದು ಅಂತಂದ್ರೆ ವಿಶ್ವವಿದ್ಯಾಲಯದಲ್ಲಿ ಒಂದು ಪ್ರಿಪರೇಷನ್ ಫಾರ್ ಡಾಕಲ್ಟಿ ದರೋಡೆಗೆ ಹೊಂಚಾಗ್ತಾ ಇರೋದ್ರ ಬಗ್ಗೆ ಇದಾಗಿತ್ತು ಈ ಯೂನಿವರ್ಸಿಟಿ ಎರಡು ಸಾವಿರದ ಇಪ್ಪತ್ಮೂರಲ್ಲಿ ಆಗಿದೆ ಅದರಲ್ಲಿ ಇಬ್ಬರು ಜೊತೆಗೆ ಅವರಿಬ್ಬರ ಮೇಲೆ ಪ್ರಕರಣ ದಾಖಲಾಗಿತ್ತು ಅವರು ಇಬ್ಬರು ಅರೆಸ್ಟ್ ಆಗಿದ್ರು ಸೊ ಈ ಪ್ರಕರಣದಲ್ಲಿ ಏನು ತಕ್ಷಣ ನಮ್ಮ ಅಧಿಕಾರಿ ಸಿಬ್ಬಂದಿಯವರು ಕೆಲಸ ಮಾಡಿ ಇದನ್ನ ಪತ್ತೆ ಮಾಡಲಿಕ್ಕೆ ಶ್ರಮಿಸಿದ್ದಾರೆ ಮತ್ತು ಕಳುವಾದ ಮಾಲನ್ನು ಇಂಟ್ಯಾಕ್ಟ್ ರಿಕವರಿ ಮಾಡಿದರೆ ನಾನು ಇವತ್ತು ವಿಕೀಮ್ಗೆ ಹಸ್ತಾಂತರ ಮಾಡ್ತೀನಿ ಈ ಸುದ್ದಿಯ ಪ್ರಾಯೋಜಿತರು ಎಂಒಎಸ್ ಎಲೆಕ್ಟ್ರಾನಿಕ್ಸ್ ಟಿವಿ ಫ್ರಿಡ್ಜ್ ಏರ್ ಕೂಲರ್ ವಾಷಿಂಗ್ ಮೆಷಿನ್ ಎಲ್ಇಡಿ ಟಿವಿ ಗ್ರೈಂಡರ್ ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಬಜಾಜ್ ಐ ಕಂತುಗಳಲ್ಲಿ ಸಿಗುತ್ತವೆ ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ ಎಂದೇ ಭೇಟಿ ನೀಡಿ नाम कॉम्प्लेक्स गांधी चौक मेन रूड यादिरी मोबाइल संख्या नाइन जीरो थ्री फाइव सिक्स डबल वन डबल नाइन टू